ನಮ್ಮ ಕೇಸುಗಳನ್ನು ಇವ್ ಇಲ್ಲಿವರೆಗೂ ಯಾರಾದರೂ ಒಬ್ಬ ಮುಖ್ಯಮಂತ್ರಿ ತಗೊಂಡಿದ್ರೆ ಅದು ಸನ್ಮಾನ್ಯ ಧರ್ಮಸಿಂಗ್ ಅವರು.
ಹ್ಮ್
ಧರ್ಮಸಿಂಗ್ ಅವರ ಒಂದು ಧರ್ಮಸಿಂಗ್ ಅವರು ನನಗೆ ಹೇಳ್ತಾ ಇದ್ರು, ನಾನು ಹೋಗಿ ಬೆ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಕ ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಬೇಕು ಅಂತ ಒಂದು ನಿರ್ಣಯ ಪಾಸ್ ಮಾಡಿದಾಗ ನಾನು ಇಪ್ಪತ್ತು ಸಾವಿರ ಜನ ಮಲ್ಲೇಶ್ವರ ಮೈದಾನದಿಂದ ಒಂದು ದೊಡ್ಡ ರ್ಯಾಲಿ ಮಾಡಬೇಕು ವಿಧಾನಸೌಧಕ್ಕೆ ಅಂತ ಹೊರಟಾಗ ಧರ್ಮಸಿಂಗ್ ನನಗೊಂದು ಫೋನ್ ಮಾಡ್ತಾರೆ.
ಹ್ಮ್
ಫೋನ್ ಮಾಡ್ತಾರೆ ಫೋನ್ ಮಾಡಿ, ನಾರಾಯಣಗೌಡ ನೀನು ರ್ಯಾಲಿ ಹೊರಟ್ರೆ ನಿನ್ನ ಜೊತೆಲಿ ಒಂದಷ್ಟು ಜನ ಸೇರ್ಕೊಂಡು ಗಲಭೆ ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆ, ನನಗೆ ಇಂಟೆಲಿಜೆನ್ಸಿ ರಿಪೋರ್ಟ್ ಇದೆ, ಅಲ್ಲೇ ಇರಲಿ ರ್ಯಾಲಿ, ಸೀದಾ ನಿನ್ನ ನಮ್ಮ ಪೊಲೀಸ್ ಜೀಪ್ ಹತ್ಕೊಂಡು ನನ್ನ ಮನೆಗೆ ಬಾ.
ಹ್ಮ್ ಹ್ಮ್
ಹೋದೆ. ಏನು ಬೇಡಿಕೆ?
ಹ್ಮ್
ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಬೆಳಗಾವಿಯನ್ನು ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅಂತ ಹೇಳಿ ನಿರ್ಣಯ ತಗೊಂಡಿದ್ದಾರೆ. ಬೆಳಗಾವಿ ಮಹಾನಗರ ಪಾಲಿಕೆಯನ್ನು ತಕ್ಷಣ ವಿಸರ್ಜನೆ ಮಾಡಿ.
ಹಾಂ.
ಒಂದು ನಿಮಿಷ ಯೋಚನೆ ಮಾಡಿ ಹೇಳಿದ್ರು, ನೀನು ಮಲ್ಲೇಶ್ವರಂಗೆ ಹೋಗೋದ್ರೊಳಗಡೆ ಮಹಾನಗರ ಪಾಲಿಕೆ ವಿಸರ್ಜನೆ ಆಗುತ್ತೆ ಅಂತ. ನಾನು ಇನ್ನೂ ಮಲ್ಲೇಶ್ವರಕ್ಕೆ ಬಂದಿರಲಿಲ್ಲ ಮೈದಾನಕ್ಕೆ, ಬೆಳಗಾವಿ ಮಹಾನಗರ ಪಾಲಿಕೆ ವಿಸರ್ಜನೆ ಆಗಿತ್ತು.